ವಿದ್ಯೆಯನ್ನು ಕೊಟ್ಟಂತಹ ಶಾರದಾಂಬೆಗೆ ಮನದಲ್ಲಿ ಸ್ಮರಿಸುತ್ತಾ, ಅಕ್ಷರವನ್ನು ಕಲಿಸಿದಂತಹ ಗುರುಗಳಿಗೆ ಮನದಲ್ಲಿ ನಮನಗಳನ್ನು ಸಲ್ಲಿಸುತ್ತಾ, ಕರ್ನಾಟಕ ರಾಜ್ಯ ಶಿಕ್ಷಕರ ಪ್ರತಿಭಾ ಪರಿಷತ್ ವತಿಯಿಂದ ಹಮ್ಮಿಕೊಂಡಂತಹ ಭಾವಸಂಗಮ ಸ್ಪರ್ಧೆಯು ಫಲಿತಾಂಶ ಇದೀಗ ಶುಭ ಸಮಯದಲ್ಲಿ ಫಲಿತಾಂಶ ಪ್ರಕಟಣೆ ಆಗ್ತಾ ಇದೆ. ಈ ಒಂದು ಫಲಿತಾಂಶ ಪ್ರಕಟಣೆಯ ಸಮಾರಂಭವನ್ನು ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಗಾಯಕ ಹಾಗೂ ಸರಿಗಮಪ ಸೀಸನ್ 11ರ ವಿನ್ನರ್ ಹಾಗೂ ಚಲನಚಿತ್ರದ ನಾಯಕ ನಟರಾದಂತಹ ಶ್ರೀ ಚನ್ನಪ್ಪ ಹುದ್ದಾರ್ ಸರ್ ಅವರು ಹಾಗೂ ಸರಿಗಮಪ ಸೀಸನ್ 13ರ ಸ್ಪರ್ಧಾಳುಗಳು ಹಾಗೂ ಜನಪ್ರಿಯ ಗಾಯಕರು, ಗಾಯಕ ಕ್ಷೇತ್ರದ ಸ್ಫೂರ್ತಿಯ ಚಿಲುಮೆಯವರಾದಂತಹ ಶ್ರೀ ಹರ್ಷ ಸರ್ ಅವರು ಜಂಟಿಯಾಗಿ ಈ ಒಂದು ಸಮಾರಂಭವನ್ನು ಉದ್ಘಾಟನೆ ಮಾಡುತ್ತಿದ್ದಾರೆ. ಇದು ನಮ್ಮ ನಿಮ್ಮೆಲ್ಲರಿಗೆ ಸಂತೋಷದ ವಿಷಯ. ಜೊತೆಗೆ ಈ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ಶಿಕ್ಷಕರ ಸೇವೆಗೆ ಸದಾ ಸಿದ್ಧರಿರುವಂತಹ, ಹಗಲಿರುಳು ಶಿಕ್ಷಕರ ಸೇವೆಗೆ ಶ್ರಮಿಸಿರುವಂತಹ ನಮ್ಮ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದಂತಹ ಪಿ ಮಹೇಶ್ ಸರ್ ಅವರು ಈ ಒಂದು ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಸಮಾರಂಭ ಕುರಿತು ಆಶಯ ನುಡಿಯನ್ನು ನಮ್ಮ ಪರಿಷತ್ತಿನ ಕ್ರಿಯಾಶೀಲರು ಹಾಗೂ ಉತ್ಸಾಹಿಗಳು ಮತ್ತು ಕಾರ್ಯಾಧ್ಯಕ್ಷರು ಆದಂತಹ ಶ್ರೀ ವಿಜಯ್ ಅಗ್ರಹಾರ್ ಸರ್ ಅವರು ಈ ಒಂದು ಸಮಾರಂಭದಲ್ಲಿ ಆಶಯ ನುಡಿಯನ್ನು ಹೇಳಲಿದ್ದಾರೆ. ಜೊತೆಗೆ ಈ ಒಂದು ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳ ನುಡಿಯನ್ನು ನಮ್ಮ ನಿಮ್ಮೆಲ್ಲರ ಮಾರ್ಗದರ್ಶಕರು, ಹಿರಿಯರು ಹಾಗೂ ನಮ್ಮ ಇಲಾಖೆಯ ಸಂಪನ್ಮೂಲ ವ್ಯಕ್ತಿಗಳು ಮತ್ತು ನಮ್ಮ ಪರಿಷತ್ತಿನ ಉಪಾಧ್ಯಕ್ಷರಾದಂತಹ ಶ್ರೀಯುತ ಶಂಕರ್ ಕ್ಯಾಸ್ತಿ ಸರ್ ಅವರು ಈ ಒಂದು ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳ ಭಾಷಣವನ್ನು ಮಾಡಲಿದ್ದಾರೆ. ಅದೇ ರೀತಿಯಾಗಿ ಭಾವಗೀತೆಗಳ ಒಂದು ಸ್ಪರ್ಧೆಯ ಆಯ್ಕೆ ವಿಧಾನವನ್ನು ನಡೆಸಿಕೊಟ್ಟಂತಹ ನಮ್ಮ ತೀರ್ಪುಗಾರರ ಸಮಿತಿಯ ಹಿರಿಯ ಸದಸ್ಯರಂತ ಶ್ರೀಯುತ ಸಂಗಮೇಶ್ ಪಾನ್ಶೆಟ್ಟಿ ಸರ್ ಅವರು ಕೂಡ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಲಿದ್ದಾರೆ. ಅದರೊಂದಿಗೆ ಆ ಒಂದು ತೀರ್ಪುಗಾರರ ಸಮಿತಿಯಲ್ಲಿ ಇನ್ನೋರ್ವ ಸ್ಥಾನವನ್ನು ಪಡೆದಂತಹ ಶ್ರೀಯುತ ಶ್ರೀನಿವಾಸ್ ಐಹೊಳಿ ಸರ್ ಅವರು ಕೂಡ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಲಿದ್ದಾರೆ. ಈ ಒಂದು ಶುಭ ಸಮಾರಂಭದಲ್ಲಿ ಆಯ್ಕೆಯ ವಿಧಾನ ಬಗ್ಗೆ ನಿಮಗೆ ಹೇಳಬೇಕೆಂದರೆ 320 ಸ್ಪರ್ಧಾರ್ಥಿಗಳು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿದ್ದು, ಅದರಲ್ಲಿ ನಾವು ಇಂದು 53 ಸ್ಪರ್ಧಾರ್ಥಿಗಳಿಗೆ, 53 ವಿಜೇತರಿಗೆ ನಾವು ಸ್ಥಾನವನ್ನು ಕೊಡ್ತಾ ಇದ್ದೇವೆ. ಮೊದಲಿಗೆ 3 ಜನರಿಗೆ ನಾವು ನಗದು ಬಹುಮಾನದ ರೂಪದಲ್ಲಿ ಪ್ರಶಸ್ತಿ ಪತ್ರವನ್ನು ನೀಡಲಾಗ್ತದೆ. ನಂತರ 1ರಿಂದ 20ರವರೆಗೆ ಟಾಪ್ 20 ಈ ಒಂದು ಸ್ಪರ್ಧಾಳುಗಳಿಗೆ ನಾವು ಮೆಚ್ಚುಗೆ ಪಡೆದ ಭಾವಗೀತೆ ಎಂಬ ಒಂದು ಸ್ಥಾನದೊಂದಿಗೆ ಅವರನ್ನು ಪುರಸ್ಕಾರ ನೀಡ್ತಾ ಇದ್ದೇವೆ. ಜೊತೆಗೆ 21ರಿಂದ 50ರವರೆಗೆ ಈ ಒಂದು ಟಾಪ್ 50 ಈ ಒಂದು ಅಭ್ಯರ್ಥಿಗಳಿಗೆ ನಾವು ಪ್ರಶಂಸೆ ಪಡೆದ ಭಾವಗೀತೆ ಅನ್ನುವಂಥ ಒಂದು ಹೆಸರಿನಲ್ಲಿ ಅವರಿಗೆ ಪ್ರೋತ್ಸಾಹವನ್ನು ನೀಡ್ತಾ ಇದ್ದೇವೆ. ಆತ್ಮೀಯರೇ, ಈ ಒಂದು ಫಲಿತಾಂಶ ನಿಷ್ಪಕ್ಷಪಾತ ಮತ್ತು ಪೂರ್ಣ ಸ್ವತಂತ್ರತೆಯೊಂದಿಗೆ ಆ ಒಂದು ಮೆಲ್ಲಿ ತೀರ್ಪುಗಾರರ ಸಮಿತಿಯು ಮಾಡಿದೆ. ಈ ಒಂದು ತೀರ್ಪುಗಾರರ ಸಮಿತಿಗೆ ತಮ್ಮದೇ ಆದಂಥ ಒಂದು ಸ್ವಾತಂತ್ರ್ಯವನ್ನು ನಾವು ಕೊಟ್ಟಿದ್ದೆವು. ಅದೇ ರೀತಿಯಾಗಿ ಅವರು ರಾಜ್ಯಕ್ಕೆ ಬೇಕಾದಂತಹ ಮಾದರಿಯಾದಂಥ ಒಂದು ಫಲಿತಾಂಶವನ್ನು ಇಲ್ಲಿ ಅವರು ನೀಡಿದ್ದಾರೆ. ಜೊತೆಗೆ ಈ ಒಂದು ಸಮಾರಂಭದಲ್ಲಿ, ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಮಾನ್ಯ ರಾಜ್ಯಾಧ್ಯಕ್ಷರಾಗಿ ಪಿ ಮಹೇಶ್ ಸರ್ ಅವರು, ಜೊತೆಗೆ ಸುಜಾತ ಮೇಡಮ್ ಅವರು, ಮತ್ತು ಸಂತೋಷ್ ಬಂಡಿ ಸರ್ ಅವರು, ಮುಂದೆ ಶಂಕರ್ ಕೆಸ್ತಿ ಸರ್ ಅವರು, ಜೊತೆಗೆ ನಮ್ಮ ಪ್ರಶಸ್ತಿ ಅಭಿನಂದನಾ ಪತ್ರಗಳನ್ನು ಮಾಡಿದಂತಹ ಮೋಹನ್ ಸರ್ ಅವರು ಹಾಗೂ ಸುಧಾ ಮೇಡಮ್ ಅವರು, ಮುಂದೆ ಚಂದ್ರಶೇಖರ್ ಶೆಟ್ಟರ್ ಸರ್ ಅವರು, ಇವರೆಲ್ಲ ಒಂದು ನಮ್ಮ ರಾಜ್ಯದ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಸರ್ವ ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಸಹಾಯ ಸಹಕಾರ, ಈ ಸಮಿತಿಗೆ ಸಹಾಯ ಸಹಕಾರ ನೀಡಿದ್ದಕ್ಕಾಗಿ ಅವರಿಗೆ ನಾನು ಗೌರವಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೊಂದು ವಿಶೇಷ, ನಮ್ಮ ಒಂದು ಸಮಿತಿಯ ಗುರಿಯಲ್ಲಿ ಒಂದಿತ್ತು, ನಾವು ನಿಮ್ಮೆಲ್ಲ ವಿಡಿಯೋಗಳನ್ನು ಒಂದು ಆಲ್ಬಮ್ ಮಾಡ್ತೀವಿ ಅಂತ ಹೇಳಿ. ಆ ಆಲ್ಬಮ್ ಮಾಡಲು ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೋತೀನಿ. ಈ ಕಾರ್ಯಕ್ರಮ ಮುಗಿದ ನಂತರ ಒಂದು ಮೇಲನ್ನು ನಾನು ನಿಮಗೆ ಕೊಡ್ತೀವಿ. ಜೊತೆಗೆ ಅದರ ಬಗ್ಗೆ ಅದಕ್ಕಾಗಿ ಒಂದು 4-5 ದಿನಗಳನ್ನು ನಿಮಗೆ ವಿಸ್ತರಣೆ ಮಾಡ್ತೀವಿ. ನೀವು ಗೂಗಲ್ ಡ್ರೈವದಲ್ಲಿ ನಿಮ್ಮ ಹಾಡನ್ನು ಲೋಡ್ ಮಾಡಿಕೊಂಡು ಗೂಗಲ್ ಡ್ರೈವ್ದಿಂದ ನಮ್ಮ ಮೇಲಿಗೆ ನೀವು ಕಳಿಸಿದ್ದೇ ಆದರೆ ರಾಜ್ಯ ಮಟ್ಟದ ಒಂದು ಆಲ್ಬಮನ್ನು ನಮ್ಮ ಒಂದು ಇಂಟರ್ನೆಟ್ನಲ್ಲಿ ಮಾಡಲಿಕ್ಕೆ ನಾವು ನಮ್ಮ ಸಂಘಟನೆಯ ಒಂದು ಸಿದ್ಧವಾಗಿದೆ. ಅದಕ್ಕಾಗಿ ಇಷ್ಟಪಡುವವರು ತಮ್ಮ ಹಾಡುಗಳನ್ನು ಗೂಗಲ್ ಡ್ರೈವ್ದಲ್ಲಿ ಹಾಕಿ ನಮ್ಮ ಒಂದು ಮೇಲಿಗೆ ಶೇರ್ ಮಾಡಲು ನಾವು ವಿನಂತಿಸಿಕೊಳ್ಳುತ್ತೇವೆ. ಈ ಒಂದು ಸಮಾರಂಭವು ಶುಭವಾಗಿ ಸಾಗಲಿ. ಜೊತೆಗೆ ನನಗೆ ಸಹಾಯ ಸಹಕಾರ ನೀಡಿದಂಥ ಎಲ್ಲ ಬಳಗಕ್ಕೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಶುಭವಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.